ಇನ್ನು ಆ ಒಂದು ಬುರುಡೆ, ಮಾಸ್ಕ್ ಮ್ಯಾನ್ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಂತ ಆ ಒಂದು ಬುರುಡೆ ಆತನೇ ಅಂಧರಾಗುವಂತೆ ಮಾಡಿದೆ. ಬುರುಡೆಯಿಂದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತಗ್ಲಾಕೊಂಡಿದ್ದು ಹೇಗೆ, ರಿಪೋರ್ಟ್ ಇಲ್ಲಿದೆ ನೋಡಿ.
ಆ ಜಾಗದಲ್ಲಿ 10 ಹೆಣ ಹೂತಿದ್ದೀನಿ. ಇಲ್ಲಿ ಇದೇ ಜಾಗದಲ್ಲಿ ನೂರಾರು ಹೆಣಗಳು ಸಿಗುತ್ತವೆ. ನಾನೇ ನನ್ನ ಕೈಯಾರೆ ಗುಂಡಿ ತೋಡಿ ಮಣ್ಣು ಮಾಡಿದ್ದೀನಿ ಅಂತಿದ್ದ ಚಿನ್ನಯ್ಯನ ನವರಂಗಿ ಆಟ ಬಟಾಬಯಲಾಗಿದೆ. 13ನೇ ಸ್ಥಳದಲ್ಲಿ ಗುಂಡಿ ತೋಡುವಾಗಲೇ ಮಾಸ್ಕ್ ಮ್ಯಾನ್ಗೆ ಖೆಡ್ಡ ತೋಡಿದ್ದ ಎಸ್ಐಟಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮುಖವಾಡ ಕಳಚಿದೆ. ಕಳಚಿ ಬಿತ್ತು ಬುರುಡೆ ಮಾಸ್ಕ್ ಮ್ಯಾನ್ ಮುಖವಾಡ. ಒಂದು ಬುರುಡೆ 2 ಲಕ್ಷ ಗುಂಪಿನ ಷಡ್ಯಂತ್ರ. ಧರ್ಮಸ್ಥಳ ಅಸ್ಥಿಪಂಜರ ಕೇಸ್ನ ತನಿಖೆ ರಣರೋಚಕ ತಿರುವು ಪಡೆದುಕೊಂಡಿದೆ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿದ್ದೀನಿ ಅಂತ ದೇಶದಲ್ಲಿ ಸಂಚಲನ ಸೃಷ್ಟಿಸಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನೇ ಎಸ್ಐಟಿ ಲಾಕ್ ಮಾಡಿ ಸತ್ಯ ಬಾಯ್ಬಿಡಿಸಿದೆ. ಎಸ್ಐಟಿ ಮುಂದೆ ಚಿನ್ನಯ್ಯನ ಬುರುಡೆ ರಹಸ್ಯ ರಿವೀಲ್ ಆಗಿದೆ. ಗುಂಪೊಂದು ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾಗಿ ಹೆಣೆದ ಷಡ್ಯಂತ್ರವನ್ನ ಮಾಸ್ಕ್ ಮ್ಯಾನ್ ಬಾಯ್ಬಿಟ್ಟಿದ್ದಾನೆ.
2014ರ ನಂತರ ನಾನು ತಮಿಳುನಾಡಿನಲ್ಲಿ ವಾಸವಿದ್ದೆ. ನನ್ನನ್ನ 2023ರ ಡಿಸೆಂಬರ್ನಲ್ಲಿ ಒಂದು ಗುಂಪು ಸಂಪರ್ಕಿಸಿತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿರುವ ಬಗ್ಗೆ ನನ್ನನ್ನ ಕೇಳಿತ್ತು. ನಾನು ಲೀಗಲ್ ಆಗಿ ಶವಗಳನ್ನ ಹೂತಿದ್ದೇನೆಂದು ಅವರಿಗೆ ಹೇಳಿದ್ದೆ. ಆದರೆ ಅಕ್ರಮವಾಗಿ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿದ್ದಾಗಿ ತಪ್ಪೊಪ್ಪಿಗೆ ಹೇಳಿಕೆ ನೀಡುವಂತೆ ಆ ಗುಂಪು ನನಗೆ ಹೇಳಿತ್ತು. ಮಹಿಳೆ ದೂರಿನ ನಂತರ ತಪ್ಪು ಹೇಳಿಕೆ ನೀಡುವಂತೆ ಹೇಳಿದ್ರು. 2023ರ ಡಿಸೆಂಬರ್ನಲ್ಲಿ ನನ್ನನ್ನ ತಮಿಳುನಾಡಿನಿಂದ ಕರೆತಂದ್ರು. ಮೂವರು ಪೊಲೀಸರ ಮುಂದೆ ಏನ್ ಹೇಳಬೇಕೆಂದು ಹೇಳಿಕೊಟ್ರು. ಸುಜಾತಾ ಭಟ್ ದೂರು ನೀಡುವ ತನಕ ಹೇಳಿಕೆ ನೀಡೋದಕ್ಕೆ ಭಯ ಇತ್ತು. ಮೊದಲು ಕೋರ್ಟ್ನಲ್ಲಿ ಹೇಳಿಕೆ ನೀಡೋದಕ್ಕೆ ನನಗೆ ಭಯ ಇತ್ತು. ಸುಜಾತಾ ಭಟ್ ದೂರು ನೀಡಿದ ಬಳಿಕ ನನಗೆ ಧೈರ್ಯ ತುಂಬಿದ್ರು. ಹೀಗಾಗಿ ಪೊಲೀಸರ ಮುಂದೆ ಬಂದು ಒಪ್ಕೊಂಡೆ. ಅದೇ ಗುಂಪು ಬುರುಡೆ ಕೊಟ್ಟು ಪೊಲೀಸರಿಗೆ ಶರಣಾಗುವಂತೆ ಹೇಳಿತ್ತು. ಹಾಗಾಗಿ ಬುರುಡೆ ತಂದು ಆ ಗುಂಪು ಹೇಳಿದ ರೀತಿ ನಡ್ಕೊಂಡೆ.
ಈ ಹೇಳಿಕೆಯನ್ನ ಕಳೆದ ಭಾನುವಾರವೇ ಎಸ್ಐಟಿ ಮುಂದೆ ಮಾಸ್ಕ್ ಮ್ಯಾನ್ ಹೇಳಿದ್ದ. ಈ ಸುದ್ದಿಯನ್ನ TV9 ಕೂಡ ಆವತ್ತೇ ಬ್ರೇಕ್ ಮಾಡಿತ್ತು. ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಎಸ್ಐಟಿ ಸಂಪೂರ್ಣವಾಗಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದೆ. ಚಿನ್ನಯ್ಯಗೆ 2 ಲಕ್ಷ ಹಣ ಕೊಟ್ರ ತಿಮರೋಡಿ ಮಟ್ಟಣ್ಣನವರ್. ಇಡೀ ಪ್ರಕರಣಕ್ಕೆ ಮತ್ತೊಂದು ತಿರುವು ಕೊಟ್ಟಿದ್ದು ಹಣದ ವ್ಯವಹಾರ. ಮಾಸ್ಕ್ ಮ್ಯಾನ್ ಒಂದು ಗುಂಪು ಈ ರೀತಿ ಮಾಡುವಂತೆ ಹೇಳಿದೆ ಎಂದಿದ್ದ. ಹೀಗಾಗಿ ನಿನ್ನೆ ಸ್ವತಃ ತನಿಖಾಧಿಕಾರಿ ಮೊಹಂತಿ ಹಗಲು ರಾತ್ರಿ ಸತತ 19 ಗಂಟೆಗಳ ಕಾಲ ಚಿನ್ನಯ್ಯಗೆ ಬೆಂಡೆತ್ತಿದ್ರು. ಈ ವೇಳೆ ತಿಮರೋಡಿ ಹಾಗೂ ಮಟ್ಟಣ್ಣನವರ್ 2 ಲಕ್ಷ ಹಣ ಕೊಟ್ಟರು ಅಂತ ಹೇಳಿಕೆ ನೀಡಿದ್ದಾನೆ. ಹೀಗಾಗಿ ಇವರಿಬ್ಬರಿಗೂ ಸಂಕಷ್ಟ ಶುರುವಾಗಿದೆ.
ಬುರುಡೆ ಅಗೆದು ತಂದಿಲ್ಲ, ಗ್ಯಾಂಗ್ ಕೊಟ್ಟು ಕಳಿಸ್ತು. ಜುಲೈ 11ರಂದು ಕೋರ್ಟ್ನಲ್ಲಿ ಬುರುಡೆ ಹಿಡ್ಕೊಂಡು 164 ಅಡಿ ಹೇಳಿಕೆ ನೀಡಿದ್ದ ಮಾಸ್ಕ್ ಮ್ಯಾನ್ ಎಸ್ಐಟಿ ಮುಂದೆ ಬುರುಡೆ ಎಲ್ಲಿಂದ ತಂದ ಅನ್ನೋದನ್ನ ಮಾತ್ರ ಹೇಳೇ ಇರಲಿಲ್ಲ. ಆದ್ರೆ ಎಸ್ಐಟಿ ಬಿಡಬೇಕಲ್ಲ, ಬುರುಡೆನ ಫಾರೆನ್ಸಿಕ್ಗೆ ಕಳಿಸಿದ್ದ ಅಧಿಕಾರಿಗಳು ಕೊನೆಗೂ ಬುರುಡೆ ರಹಸ್ಯ ಕೆದಕಿದ್ದಾರೆ. ನಾನು ಬುರುಡೆನ ಅಗೆದು ತಂದಿಲ್ಲ, ಒಂದು ಗ್ಯಾಂಗ್ ಬುರುಡೆ ಕೊಟ್ಟು ಕಳಿಸ್ತು, ನಾನು ಕೇವಲ ಪಾತ್ರಧಾರಿ, ಸೂತ್ರಧಾರಿ ಬೇರೆ ಇದ್ದಾರೆ ಅನ್ನೋ ವಿಷಯವನ್ನ ಇದೀಗ ಸ್ವತಃ ಮಾಸ್ಕ್ ಮ್ಯಾನ್ ಎಸ್ಐಟಿಗೆ ತಿಳಿಸಿದ್ದಾನೆ. ಹೀಗಾಗಿ ಚಿನ್ನಯ್ಯನನ್ನ ಕೂಡಲೇ ಅರೆಸ್ಟ್ ಮಾಡಿರುವ ಎಸ್ಐಟಿ ಬುರುಡೆ ಷಡ್ಯಂತ್ರದ ಹಿಂದೆ ಬಿದ್ದಿದೆ. ಬೆಂಗಳೂರಿನಿಂದ ಕಿರಣ್ ಜೊತೆಗೆ ಪೃಥ್ವಿರಾಜ್, TV9, Dharmasthala.